ಹಲ್ಲೆಗೊಳಗಾದ ಬಸ್ ನಿರ್ವಾಹಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ನಕಲಿ ಪಾಸು ವಿಚಾರ ಕುರಿತಂತೆ ಗ್ರಾಮಸ್ಥರು ಕೆಎಸ್ಆರ್ಟಿಸಿ ಬಸ್ ನಿರ್ವಾಹಕನನ್ನ ಹಲ್ಲೆ ಮಾಡಲಾಗಿತ್ತು. ಹಲ್ಲೆಗೊಳಗಾದ ಮರಿಸ್ವಾಮಿ ಚಳ್ಳಕೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಘಟನೆ ಕುರಿತಂತೆ ತಳಕು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಳ್ಳಕೆರೆ ಉಳ್ಳಾರ್ತಿ ಹಾಗೂ ಬೋಗನಹಳ್ಳಿ ತಲುಪುವ ಕೆಎಸ್ಆರ್ಟಿಸಿ ಬಸ್ ನಿರ್ವಾಹಕ ವಿದ್ಯಾರ್ಥಿ ಬಸ್ ಪಾಸ್ ನಕಲಿ ಎಂದು ವಾಪಸ್ ಪಡೆದ ವಿಚಾರವಾಗಿ ಬಾಲಕನ ಪೋಷಕರು ಬಸ್ ನಿರ್ವಾಹಕನ ಮರಿಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ರು ಎನ್ನಲಾಗಿದೆ.
ಸರ್, ನಾವು ಚಳ್ಳಕೆರೆಗೆ 6:30ಕ್ಕೆ ಬಿಟ್ಟು ಚಳ್ಳಕೆರೆಯಿಂದ ಮಿಟ್ಲಕಟ್ಟೆ ಗ್ರಾಮಕ್ಕೆ ಹೋಗಿ ಹಾಲ್ಟ್ ಆಗ್ಬೇಕು ಸರ್. ನಾವು ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಟಿಕೆಟ್ ಕೊಡ್ತೀವಲ್ಲ, ಆ ಥರ ಟಿಕೆಟ್ ಕೊಟ್ಟು ಪ್ರತಿಯೊಬ್ಬರು ಪಾಸ್ ಚೆಕ್ ಮಾಡಿದ್ದೀನಿ. ಆ ಪಾಸು ನಾನು ಕೇಳಿದೆ, ಇಲ್ಲಿ ಎಲ್ಲಪ್ಪ ಟಿಕೆಟ್ ಪಾಸ್ ಅಂತ ಕೇಳಿದಾಗ ನಾನು ಪಾಸ್ ಇದ್ದಾಗ ಚೆಕ್ ಮಾಡಿದ್ದೀನಿ, ಅದು ಡೂಪ್ಲಿಕೇಟ್ ಅಂತ ನನಗೆ ಗೊತ್ತಾದಾಗ ಅದಕ್ಕೆ 33 ರೂಪಾಯಿ ಟಿಕೆಟ್ ಬರ್ತದೆ ಸರ್. ಬೋಗ್ನಳ್ಳಿ, ಚಳ್ಳಕೆರೆಯಿಂದ ಬೋಗ್ನಳ್ಳಿಗೆ 33 ರೂಪಾಯಿ ಟಿಕೆಟ್ ಬರ್ತದೆ. ಟಿಕೆಟ್ ಕೊಟ್ಟಿದ್ದೀನಿ, 100 ರೂಪಾಯಿ ದುಡ್ಡು ಕೊಟ್ಟಿದ್ದರು, 33 ರೂಪಾಯಿ ಟಿಕೆಟ್ ಕೊಟ್ಟು 67 ರೂಪಾಯಿ ಚೇಂಜ್ ಸಮೇತ ನಾನು ವಾಪಸ್ ಕೊಟ್ಟಿದ್ದೀನಿ ಸರ್ ಅವ್ರಿಗೆ. ಆ ಹುಡುಗ ಹೇಳ್ತಾ ಇದ್ದಾನೆ, ನಾನು ಇದೇ ಪಾಸಲ್ಲೇ ಡೈಲಿ ಓಡಾಡೋದು ಅಂತ ಹೇಳ್ತಾ ಇದ್ದಾನೆ ಸರ್. ಅದಕ್ಕೆ ನಾನು ಟಿಕೆಟ್ ಕೊಟ್ಟಿದ್ದ ಕಾರಣ ಅವನು ಅವ್ರ ಅಪ್ಪಾಜಿಗೆ ಹೋಗಿ ಹೇಳಿ ಕರ್ಕೊಂಬಂದು ಮಿಟ್ಲಕಟ್ಟೆಲ್ಲ ಹಾಗೆ ಹಾಲ್ಟ್ ಆದಮೇಲೆ 15 ನಿಮಿಷ ಅಷ್ಟೇ ಸರ್ ನನಗೆ ರೆಸ್ಟ್ ಸಿಕ್ಕಿರೋದು. ನಾನು ಊಟ ಮಾಡೋಕ್ಕೂ ಬಿಟ್ಟಿಲ್ಲ, ಕೈ ಕೈ ತೊಳ್ಕೊಂಬಂದು ಊಟ ಮಾಡೋಣ ಅಂತ ಬಟ್ಟೆ ಎಲ್ಲ ಬಿಚ್ಚಾಕಿದ್ದು ಸರ್. ಬನೀನು ಮತ್ತು ಅಂಡರ್ವೇರ್ ಅಷ್ಟೇ ಇದ್ದಿದ್ದು ನಾವು. ಬಂದರು ಸರ್, ಬಂದ ತಕ್ಷಣ ಯಾರಲ್ಲೇ ಡ್ರೈವರ್ ಕಂಡಕ್ಟರ್ ಸೋಳೆ ಮಕ್ಳ ಕೆಳಗೆ ಬರ್ರ, ನಾವು ಯಾರು ಈ ಥರ ಕೂಗ್ತಾರೆ ಅಂತ ಕೆಳಗೆ ಹೋದಾಗ ಯಾವನಲ್ಲೇ ಕಂಡಕ್ಟ್ರು ಅಂತ ಕೇಳಿದಾಗ ನಾನೇ ಸರ್ ಅಂತ ಹೇಳಿದೆ ಸರ್. ನಾನೇ ಅಂತ ಹೇಳಿದ್ದಕ್ಕೆ ನನಗೆ ಬಂದು ಹಲ್ಲೆ ಮಾಡಿ ನನ್ನ ಮಗನಿಗೆ ಪಾಸ್ ಇದ್ದರೂ ಹೆಂಗೆ ಟಿಕೆಟ್ ಕೊಟ್ಟಿದ್ದೆ ಅಂತೇಳಿ ಕಲ್ಲಿಂದ ಹಲ್ಲೆ ಮಾಡಿ ಸರ್. ನನಗೆ ಕಲ್ಲಿಂದ ಇಲ್ಲಿಗೆ ಹೊಡೆದಿದ್ದಕ್ಕೆ ನನಗೆ ಆ ಥರ ಆಗಿದ್ದು. ಆ ಕಲ್ಲು ನಾನು ನಿನ್ನೆ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಅದು ಕಲ್ಲಿಂದ ಹೊಡೆದಿದ್ದನ್ನ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ ಅದು.
ಪ್ರಶ್ನೆ ಮಾಡಿದ್ದೆ ತಪ್ಪ.
ಅದೇ ಸರ್, ನಾವು ಈಗ ನಮಗೆ ಪಾಸು ನಮ್ಮ ಪ್ರತಿಯೊಂದು ಹಕ್ಕಿದೆ ಸರ್. ಬಸ್ಸಲ್ಲಿ ಕರ್ಕೊಂಡೋಗಿ ಕರ್ಕೊಬರ್ತೀವಿ ಪ್ರಯಾಣಿಕರು ಅಂತಂದಮೇಲೆ ನಮ್ಗೆ ಕೇಳೋ ಹಕ್ಕಿದೆ ನಮಗೆ. ನಾಳೆ ಬೆಳಗ್ಗೆ ನನಗೊಂದು ಕೇಸ್ ಆಗ್ತದೆ, 33 ರೂಪಾಯಿ ಟಿಕೆಟ್ ಅಂದರೆ ನಂಗೆ 2000 ರೂಪಾಯಿ ದಂಡ ಆಗ್ತದೆ. ಈಗ ಆನ್ the spot 330 ರೂಪಾಯಿ ನಾನು ಕಟ್ಟಬೇಕು, ಆ ಹುಡುಗನೂ ಕಟ್ಟಬೇಕು ಸರ್. ನಾನು ತಿಳಿಸಿ ಹೇಳಿದ್ದೀನಿ, ಇದು ಪಾಸ್ ಅಲ್ಲ, ಇದು ಒರಿಜಿನಲ್ ಅಲ್ಲಪ್ಪ, ಡೂಪ್ಲಿಕೇಟ್ ಟಿಕೆಟ್ ತಗೊಂಡಿದ್ದಾನೆ. ನಾನು ಪಾಸ್ ಅಂತಂದು ಸಂಸ್ಥೆಗೆ ಹ್ಯಾಂಡ್ ಓವರ್ ಮಾಡ್ಬೇಕು ಸರ್. ಡೂಪ್ಲಿಕೇಟ್ ಪಾಸ್ ಆದ್ದರಿಂದ ನಾನು ತಂದು ನಮ್ಮ ಡಿಪೋ ಮ್ಯಾನೇಜರ್ಗೆ ಹ್ಯಾಂಡ್ ಓವರ್ ಮಾಡಬೇಕು.
ಏನೋ ಹುಡುಗನ ಹೆಸರೇನು? ಆ ಪಾಸ್ ಬಳಸ್ತಿದ್ನಲ್ಲ ಹುಡುಗನ ಹೆಸರೇನು?
ಶಿವಪ್ರಸಾದ್ ಅಂತ ಇದೆ ಸರ್, ಪಾಸಲ್ಲಿ ಶಿವಪ್ರಸಾದ್ ಅಂತ ಇದೆ.
ಅವನು ಎಷ್ಟನೇ ಕ್ಲಾಸು?
7ನೇ ತರಗತಿ ಅಂತ ಅದು ಅದರಲ್ಲಿದೆ ಸರ್. ಅದು ಫುಲ್ ಕ್ಲಾರಿಟಿ ಕಾಣಲ್ಲ ಅದು, ಯಾಕಂದರೆ ಎಡಿಟ್ ಮಾಡಿರೋದ್ರಿಂದ ಫುಲ್ ಕ್ಲಾರಿಟಿ ಇಲ್ಲ ಅದು ಪಾಸು.
ಆ ಪಾಸ್ ಕಂಪ್ಲೀಟ್ ನಕಲಿ ಮಾಡಿದ್ದಾರೆ.
ನಕಲಿ ಸರ್, ಪಾಸೇ ನಕಲಿ ಅದು. ನನ್ನ ಹತ್ರ ಪ್ರೂಫ್ ಇದೆ ಅದು
ಹ್ಞೂ, ಆಮೇಲೆ ಮತ್ತೇನಾಯ್ತು ಕೊನೆಗೆ?
ಸರ್. ಅಲ್ಲಿ ನನಗೆ ಹಲ್ಲೆ ಮಾಡಿದೆ ಸರ್, ಏನು ಪ್ರಶ್ನೆನೇ ಕೇಳಿಲ್ಲ. ಬಂದ ತಕ್ಷಣ ಕೆಟ್ಟದಾಗ ಅವಾಚ್ಯ ಶಬ್ದಗಳಿಂದ ಬೈದು ಕಲ್ಲಿಂದ ಹೊಡೆದು ನನಗೆ ರಕ್ತ ಬರೋರ್ಗೆ ಹೊಡೆದಿದ್ದಾರೆ ಸರ್. ನಾನು ಮತ್ತೆ ಪಾಸು ಕೈ ಕೊಡೋರ್ಗೂ ಬಿಟ್ಟಿಲ್ಲ ಸರ್. ಇಬ್ಬರು ಚಾಲಕರು ಸರ್, ಅವರು ಬಿಡ್ಸೋಕೆ ಬಂದರೆ ಅವ್ರನ್ನೂ ಕೈಯಿಂದ ತಳ್ಳಿದ್ದಾರೆ ಸರ್ ಅವರು.
ಚಾಲಕರಿಗೆ ಏನಾದರೂ ಹಲ್ಲೆ ಮಾಡಿದ್ರ?
ಕೈಯಿಂದ ತಳ್ಳಿ ಅವ್ರಿಗೆ ಸ್ವಲ್ಪ ಇದಾಗಿದೆ ಸರ್ ಅವ್ರಿಗೆ.
ಮಾಡಿದ್ದೀರಾ?
ಹಾಂ ಸರ್, ಕಂಪ್ಲೇಂಟ್ ಮಾಡೀನಿ ನಾನು. ಇಮಿಡಿಯೇಟಾಗಿ ತಳಕು ಠಾಣೆಗೆ ಕಂಪ್ಲೇಂಟ್ ಮಾಡಿದ್ದೀನಿ ಸರ್. ಅಲ್ಲಿಂದ ಬರೋಕ್ಕೆ ಸುಮಾರು ಒಂದು ಸರ್, ನಾವೀಗ ಹೋಗ್ತಿರೋದು ಇಂಟೀರಿಯರ್ ಪ್ಲೇಸ್ಗೆ ಹೋಗಿರ್ತೀವಿ ಸರ್. ನಾವು ಪಬ್ಲಿಕ್ ಸಾರ್ವಜನಿಕ ಸೇವೆ ಮಾಡೋಕೆ ನಾವಿರೋದು. ನಾವು ಜನಗಳನ್ನ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಬಂದು ಮುಟ್ಟಿಸ್ಬೇಕು. ಪ್ರತಿಯೊಬ್ಬ ಶಾಲೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಬರ್ಬೇಕು, ಕೂಲಿ ಕೆಲಸಕ್ಕೆ ಹೋಗ್ತಾರೆ, ಎಲ್ಲ ಸೇವೆ ಮಾಡೋಕೆ ನಾವಿರೋದು ಸರ್. ನಮಗೆ ಈ ಥರ ತೊಂದರೆ ಆಗುತ್ತೆ ಅಂದರೆ ನಮಗೆ ಯಾರು ಸರ್ ನಮ್ಗೆ ಹೆಲ್ಪ್ ಮಾಡೋದು? ನಮ್ಗೆ ಯಾರು ಏನು ಸೆಕ್ಯೂರಿಟಿ ಇದೆ ಇದರಲ್ಲಿ? ಏನು ಸರ್, ನನ್ನಿಂದ ನಾನು ಕಂಪ್ಲೇಂಟ್ ಮಾಡಿದ್ದೀನಿ, FIR ಆಗಿದೆ ಸರ್. ಸರ್, ಶಿಕ್ಷೆ ಆಗಲೇಬೇಕು.
ಹ್ಞೂ.
ಯಾಕಂತಂದರೆ ನನ್ನ ಥರ ಇನ್ನೊಬ್ರು ಯಾರೋ ಹೋಗ್ತಾರೆ, ಬಸ್ಸಲ್ಲಿ ಮಲಗಿರ್ತಾರೆ, ಏಕಾಏಕಿ ಹೋದ್ರು ಕಲ್ಲು ತಗೊಂಡು ಹತ್ತಾಕಿದ್ರು, ಇಲ್ಲ ಬಸ್ಗೆ ಬೆಂಕಿ ಇಟ್ರು ಯಾರು ಕೇಳ್ತಾರೆ ಸರ್ ಇದನ್ನ? ಯಾರು ಪ್ರಶ್ನೆ ಮಾಡ್ತಾರೆ?
ನಿಮ್ಮ ಅಧಿಕಾರಿಗಳು ಏನಾದರೂ ಬಂದಿದ್ರಾ ನಿಮ್ಮ?
ಇಲ್ಲ, ನಮ್ಮ ಅಧಿಕಾರಿಗಳೆಲ್ಲ ಬಂದು ನಾನು ಸ್ಪಂದಿಸಿದೆ ಸರ್. ಎಲ್ಲರೂ ಬಂದಿದ್ದಾರೆ. ಈ ಥರ ತಪ್ಪಾಗಿದೆ, ಅವ್ರು ಶಿಕ್ಷೆ ಆಗಲೇಬೇಕಂತ ಪ್ರತಿಯೊಬ್ಬ ನಮ್ಮ ಅಧಿಕಾರಿಗಳೆಲ್ಲ ಬಂದು ಮಾತಾಡಿ ಕಂಪ್ಲೇಂಟ್ ಮಾಡಪ್ಪ, ಅವರು ಮುಂದೆ ನಿಂತ್ಕೊಂಡು ಕಂಪ್ಲೇಂಟ್ ಮಾಡಿಸಿ ಅವ್ರು ಶಿಕ್ಷೆ ಆಗಲೇಬೇಕು. ಯಾಕಂದರೆ ಆನ್ ಡ್ಯೂಟಿಲಿ ಇರೋದು, ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆಗಾರ ಆಗ್ತಾರೆ ಇದಕ್ಕೆ?
ನಿಮ್ಮ ಹೆಸರು?
ಮರಿಸ್ವಾಮಿ ಅಂತ ಸರ್.